Hi, hello friends, welcome back to my channel My Dream Girl. ನೀ ನನ್ನವಳೆ ಕಣೆ ಭಾಗ 26. ಸಾಹಿಯನ್ನು ನೋಡುತ್ತಾ, ಏಯ್ ಮೆಂಟಲ್, ಮೊದಲು ಕಾರಿನಿಂದ ಇಳಿ ಎಂದ ತಾರಕ್. ಸಾಹಿ ಕೋಪದಿಂದ ನೋಡಿದರೆ, ಏನದು ಲುಕ್, ನಿನ್ನ ಲುಕ್ಕಿಗೆ ಹೆದರುವವರು ಯಾರೂ ಇಲ್ಲ ಇಲ್ಲಿ, ಮೊದಲು ಇಳಿದು ಬಿಡು ಅಂದ. ಸಾಹಿ ಮೌನವಾಗಿ ಕಾರಿನಿಂದ ಇಳಿದಳು. ಅವನೂ ಹಿಂದೆಯೇ ಇಳಿದು ಕಾರಿನಲ್ಲಿದ್ದ ವಾಟರ್ ಬಾಟಲ್ ತೆಗೆದುಕೊಂಡು ಸಾಹಿತ್ಯಾಳ ಮುಂದೆ ಹೋದ. ಸಾಹಿತ್ಯ ಕೈಕಟ್ಟಿ ನಿಂತಾಗ ತಾರಕ್ ಒಂದು ಕೈಯಿಂದ ಅವಳ ಕೈಗಳನ್ನು ಮುಂದೆ ಎಳೆದು ಅವಳ ಕೈಗಳ ಮೇಲೆ ನೀರು ಸುರಿಯುತ್ತಾ, ಮೊದಲು ಕೈಗಳನ್ನು ತೊಳೆದುಕೋ ಎಂದ. ಸಾಹಿತ್ಯಗೆ ಏನೂ ಅರ್ಥವಾಗದೆ ದಿಗ್ಭ್ರಮೆಗೊಂಡು ನೋಡುತ್ತಿದ್ದಳು. ಏನದು ಹಾಗೆ ಭೂತದಂತೆ ನೋಡುತ್ತಾ ಇದ್ದೀಯಾ? ಹಾಂ, ಕಮಾನ್, ವಾಶ್ your hands ಎಂದ ಕೋಪದಿಂದ. ಆದರೆ ಏಕೆ ತಾರಕ್, ನನ್ನ ಕೈಗಳು ಚೆನ್ನಾಗಿಯೇ ಇವೆಯಲ್ಲ ಅಂದ್ಲು. ನಿನ್ನ ಸ್ಕೂಟಿಯಲ್ಲಿರುವ ಧೂಳೆಲ್ಲ ನನ್ನ ಕಾರಿಗೆ ಅಂಟಬೇಕಾ? ಮೊದಲು ಕೈಗಳನ್ನು ತೊಳೆದುಕೋ ಎಂದ. ಈಗ ನನ್ನ ಸ್ಕೂಟಿಗೆ ಎಲ್ಲಿದೆ ಧೂಳು ತಾರಕ್ ಎಂದು ಕೇಳಿದಳು ಅವಳು. ಏನೇ ಹೇಳಿದರೆ ತೊಳೆಯುವುದಿಲ್ಲವೇ ಎಂದು ಒಂದು ಸೀರಿಯಸ್ ಲುಕ್ ಕೊಟ್ಟ. ಸಾಹಿತ್ಯ ಇನ್ನೂ ಏನೂ ಮಾತನಾಡದೆ ಹ್ಯಾಂಡ್ ವಾಶ್ ಮಾಡಿಕೊಂಡಳು. ತಾರಕ್ ಆ ಬಾಟಲಲ್ಲಿದ್ದ ನೀರನ್ನು ಸಂಪೂರ್ಣವಾಗಿ ಖಾಲಿ ಮಾಡಿ ಅದನ್ನು ಕಿವುಚಿ ಕೆಳಗೆ ಎಸೆದು ಕಾರಿನೊಳಗೆ ಹೋಗಿ ಕ್ಯೂಟಿ ಚಿಕ್ಸ್ ಒರೆಸಿದ ಆ ಕರವಸ್ತ್ರವನ್ನು ಹೊರಗೆ ಎಸೆದು ವೇಗವಾಗಿ ಕಾರನ್ನು ಓಡಿಸಿದ. ಶಾಲೆಗೆ ಹೋಗುವವರೆಗೂ ಯಾರೂ ಏನೂ ಮಾತನಾಡಲಿಲ್ಲ. ಶಾಲೆ ತಲುಪುವಷ್ಟರಲ್ಲಿ ಪ್ರತಿಜ್ಞೆ ಕೂಡ ಮುಗಿಯುವುದರಿಂದ ಕ್ಯೂಟಿಯನ್ನು ನೇರವಾಗಿ ಶಾಲಾ ತರಗತಿಯಲ್ಲಿ ಇಳಿಸಿಬಿಟ್ಟ ತಾರಕ್. ಸಾಹಿತ್ಯ ಕೂಡ ಕ್ಯೂಟಿಗೆ ಬಾಯ್ ಹೇಳಿ ಹೊರಗೆ ಹೋಗುತ್ತಿದ್ದಾಗ ತಾರಕ್ ಅವಳನ್ನು ನೋಡಿ ಎಲ್ಲಿಗೆ ಎಂದು ಕೇಳಿದ. ಸಾಹಿತ್ಯ ತಾರಕ್ನನ್ನು ವಿಚಿತ್ರವಾಗಿ ನೋಡುತ್ತಾ, ಎಲ್ಲಿಗೆ? ಅದು ನಿನಗೇಕೆ? ನಿನಗೆ ಅನಾವಶ್ಯಕ ಆ ವಿಷಯ ಅಂದ್ಲು. ಇನ್ನು ತಾರಕ್ಗೆ ಮತ್ತೆ ಕೋಪ ಬಂದು ಸಾಹಿತ್ಯಾಳ ಕೈ ಹಿಡಿದು ಎಳೆದುಕೊಂಡು ಹೋದ ತನ್ನ ಕ್ಯಾಬಿನ್ನಿಗೆ. ಕ್ಯಾಬಿನ್ನಿಗೆ ಕರೆದುಕೊಂಡು ಹೋಗಿ ಬಾಗಿಲು ಹಾಕಿ ಅವಳನ್ನು ಸೋಫಾದ ಮೇಲೆ ತಳ್ಳಿ ಶರ್ಟ್ನ ಹ್ಯಾಂಡ್ ಕಪ್ಸ್ ಮಡಚುತ್ತಾ ಅವಳ ಮುಂದೆ ಬರುತ್ತಾ, ಈಗ ಹೇಳು ನಿನಗ್ಯಾಕೆ ಎಂದು ಕೇಳಿದ. ತಾರಕ್, ಮರ್ಯಾದೆಯಿಂದ ಹೇಳುತ್ತಿದ್ದೇನೆ, ನನಗೆ ದೂರವಾಗಿ ನಿಂತು ಮಾತನಾಡು ಎಂದಳು ಹಿಂದೆ ಹಿಂದೆ ಹೋಗುತ್ತಲೇ ಭಯದಿಂದ. ತಾರಕ್ ಸಾಹಿತ್ಯಳೊಳಗಿನ ಆ ಭಯವನ್ನು ಎಂಜಾಯ್ ಮಾಡುತ್ತಾ ಸೈಡ್ ಸ್ಮೈಲ್ನೊಂದಿಗೆ ಇನ್ನಷ್ಟು ಅವಳ ಹತ್ತಿರ ಬಂದು ಅವಳ ಮೇಲೆ ಬಾಗಲು ಹೋಗುತ್ತಿದ್ದಂತೆ ಸಾಹಿತ್ಯ ಇಬ್ಬರ ಮಧ್ಯದಲ್ಲಿ ಕೈಗಳನ್ನು ಅಡ್ಡ ಇಡುತ್ತಾ, ಏಕೆ ಹೀಗೆ ಪದೇ ಪದೇ ನನ್ನ ಮೇಲೆ ಬೀಳುತ್ತೀಯಾ ಎಂದಳು ಆತಂಕವನ್ನು ಒಳಗೆ ಮರೆಮಾಚಿ. ಮೇಲೆ ನೋಡಿದಳು.
ಆದರೆ ತಾರಕ್ ಅದ್ಯಾವುದನ್ನು ಲೆಕ್ಕಿಸದೆ ಅವಳ ಮೇಲೆ ಒರಗಿ, ನಿನಗೆ ಎಷ್ಟು ಬಾರಿ ಹೇಳಲಿ, ನನಗೆ ಕೋಪ ಬರುವ ಮಾತುಗಳನ್ನು ಮಾತನಾಡಬೇಡ ಎಂದು ಎನ್ನುತ್ತಾ ಅವಳ ಕೂದಲನ್ನು ತೆಗೆದು ಕಿವಿಯ ಹಿಂದೆ ಇಟ್ಟ. ತಾರಕನ ಬೆಚ್ಚನೆಯ ಉಸಿರು ಅವಳ ಕುತ್ತಿಗೆಯನ್ನು ತಲುಪುತ್ತಿದ್ದಂತೆ ಕಣ್ಣುಗಳನ್ನು ಗಟ್ಟಿಯಾಗಿ ಮುಚ್ಚಿಕೊಂಡು ಸೀರೆಯ ಸೆರಗನ್ನು ಹಿಡಿದು ನುಜ್ಜುಗುಜ್ಜು ಮಾಡಿದಳು ಆತಂಕದಿಂದ. ಇನ್ನೊಮ್ಮೆ ನನಗೇಕೆ ಅನಾವಶ್ಯಕ ಇಂತಹ ಮಾತುಗಳು ನಿನ್ನ ಬಾಯಿಂದ ಬಂದರೆ ಎನ್ನುತ್ತಾ ಸಾಹಿತ್ಯಾಳ ತುಟಿಗಳನ್ನು ನೋಡುತ್ತಾ ಅವಳ ಕೆನ್ನೆಯ ಮೇಲೆ ಕೈಯಿಟ್ಟು ಹೆಬ್ಬೆರಳಿನಿಂದ ತುಟಿಗಳನ್ನು ಸವರುತ್ತಾ, ಇಷ್ಟು ಸಾಫ್ಟಾಗಿ ನಿನ್ನ ಬಾಯಿ ಮುಚ್ಚಿಸುವುದಿಲ್ಲ, ನೆನಪಿಟ್ಟುಕೋ ಎಂದ. ಸಾಹಿತ್ಯ ಕೋಪದಿಂದ ಅವನನ್ನು ದೂರ ತಳ್ಳಿ, ಇದೇ ಇದೇ ಈ ನಾಟಕಗಳನ್ನು ಕಡಿಮೆ ಮಾಡಿಕೊ ಎಂದು ಹೇಳುವುದು. ನನ್ನ ಮೇಲೆ ನಿನ್ನ ಹತೋಟಿ ಏನು? ಇನ್ನೊಮ್ಮೆ ಹೀಗೆ ನನ್ನ ಮೇಲೆ ಬಿದ್ದರೆ ಅಂದ್ಲು. ಹಾ, ಏನು ಮಾಡ್ತೀಯಾ? ನಿನಗೆ ನಿನ್ನೆಯೇ ಹೇಳಿದ್ದೆ ನನ್ನನ್ನು ಕೆಣಕಬೇಡ ಎಂದು. ಆದರೂ ನೀನು ಮತ್ತೆ ಮತ್ತೆ ಅದೇ ಕೆಲಸ ಮಾಡುತ್ತಿದ್ದೀಯಾ ಎನ್ನುತ್ತಾ ಮೇಲೆ ಬರುತ್ತಿದ್ದಾಗ ಸಾಹಿತ್ಯ ಅಲ್ಲಿಂದ ತಪ್ಪಿಸಿಕೊಂಡು, ಅಸಲಿಗೆ ನಿನ್ನ ಸಮಸ್ಯೆ ಏನು ತಾರಕ್? ನಿನ್ನ ಮಗಳನ್ನು ಶಾಲೆಗೆ ಕರೆದುಕೊಂಡು ಬಂದಿದ್ದೀಯಾ, ನೀನು ಶಾಲೆಯಲ್ಲಿ ಇರುತ್ತೀಯ. ಇನ್ನು ನನ್ನ ಬಗ್ಗೆ ನಿನಗೆ ಅನಾವಶ್ಯಕ ಅಲ್ಲವೇ? ನಾನು ಎಲ್ಲಿಗೆ ಹೋದರೆ ನಿನಗೇನು? ಸುಮ್ಮನೆ ಏಕೆ ನನ್ನ ಹಿಂದೆ ಬೀಳುತ್ತಿದ್ದೀಯಾ ಅಂದ್ಲು. ನೀನೇ ನೀನೇ ನನ್ನ ಸಮಸ್ಯೆ. ಈಗ ನೀನು ಎಲ್ಲಿಗೆ ಹೋಗುತ್ತಿದ್ದೀಯಾ, ಏಕೆ ಹೋಗುತ್ತಿದ್ದೀಯಾ ಎಂದು ನನಗೆ ಹೇಳಲೇಬೇಕು. ಇಲ್ಲದಿದ್ದರೆ ಇಲ್ಲಿಂದ ಒಂದು ಇಂಚು ಕೂಡ ಕದಲಲು ಸಾಧ್ಯವಿಲ್ಲ ಅಂದ. ಅದೇ ಏಕೆ ಎಂದು ಕೇಳುತ್ತಿರುವೆ, ನನ್ನ ಬಗ್ಗೆ ನಿನಗೆ ಏನು ಅವಶ್ಯಕತೆ ಅಂದ್ಲು. ಏಕೆಂದರೆ ನೀನು ನನ್ನ ಮಗಳಿಗೆ ತಾಯಿ, ಮುಂದೆ ಆಗುವ ಹೆಂಡತಿ. ನಿನ್ನ ಮೇಲೆ ಸರ್ವ ಹಕ್ಕುಗಳು ನನಗೆ ಇವೆ ಅಂದ. ವಾಟ್? ಮುಂದೆ ಆಗುವ ಹೆಂಡತಿಯೇ? ನಾನು ಹೇಳಿದ್ದೇನೆಯೇ ನಿನಗೆ ನಿನ್ನನ್ನು ಮದುವೆಯಾಗುತ್ತೇನೆ ಎಂದು ಅಂದ್ಲು. ಖಂಡಿತ ಸಾಹಿತ್ಯ, ಮಾಡಿಕೊಂಡೇ ತೀರಬೇಕು, ಇಲ್ಲದಿದ್ದರೆ ಅಂದ. ಹಾಂ, ಇಲ್ಲದಿದ್ದರೆ ಬಲವಂತವಾಗಿ ತಾಳಿ ಕಟ್ಟುತ್ತೀಯಾ? ನಿನಗೆ ಅಭ್ಯಾಸವೇ ಅಲ್ಲವೇ ಬಲವಂತವಾಗಿ ಜನರನ್ನು ವಶಪಡಿಸಿಕೊಳ್ಳುವುದು ಎಂದಳು ಕೋಪದಿಂದ. ಏಯ್, ಇನ್ನೊಮ್ಮೆ ಬಲವಂತವಾಗಿ ಅಂದರೆ ಕೊಂದು ಬಿಡುತ್ತೇನೆ. ನಾನು ಯಾರನ್ನೂ ಬಲವಂತವಾಗಿ ಏನೂ ಮಾಡಿಲ್ಲ. ಅವರಷ್ಟಕ್ಕೆ ಅವರೇ ನನ್ನ ಹತ್ತಿರ ಬಂದರೆ ಹೊರತು ನಾನಾಗಿಯೇ ಯಾರ ಹತ್ತಿರವೂ ಹೋಗಿಲ್ಲ, ಹೋಗುವುದೂ ಇಲ್ಲ ಎಂದ ತಾರಕ್. ಹಾಗಾದರೆ ನನ್ನ ವಿಷಯದಲ್ಲಿ ನಡೆದದ್ದಾದರೂ ಏನು ಎಂದು ವ್ಯಂಗ್ಯವಾಗಿ ಮಾತನಾಡಿದಳು ಸಾಹಿತ್ಯ. ನಿನಗೆ ನಾನು ಹಿಂದೆಯೇ ಹೇಳಿದ್ದೇನೆ, ನಿನ್ನ ವಿಷಯದಲ್ಲಿ ನಡೆದದ್ದು ಒಂದು ಪ್ರಮೇಯವೇ ಇಲ್ಲದೆ ನಡೆದಿದೆ ಎಂದು. ಅದಕ್ಕಾಗಿಯೇ ನೀನು ಇಷ್ಟು ಮಾತುಗಳನ್ನು ಹೇಳುತ್ತಿದ್ದರೂ ಸಹಿಸಿಕೊಳ್ಳುತ್ತಿರುವುದು ಇದೇ ಕಾರಣಕ್ಕೆ. ಇಲ್ಲದಿದ್ದರೆ ನಾನು ಎಂದೋ ಅಂದ. ಹಾಂ ಹೇಳು, complete your words mister Tarak. ಎಂದೋ ನನ್ನ ಅಡ್ಡಿಯನ್ನು ತೆಗೆದು ಹಾಕುವವನಾಗಿದ್ದೆಯಾ ಅಂದ್ಲು. ನಾನು ಅಷ್ಟೊಂದು ನೀಚನಲ್ಲ. ಹುಡುಗಿಯನ್ನು ಉಪಯೋಗಿಸಿಕೊಂಡು ಬಿಟ್ಟು ಬಿಡುವಷ್ಟು ದುರ್ಮಾರ್ಗನಲ್ಲ. ನನ್ನನ್ನು ಬಯಸಿ ಬಂದ ಹುಡುಗಿಯರೊಂದಿಗೆ ಎಂಜಾಯ್ ಮಾಡುತ್ತೇನೆಯೇ ಹೊರತು ಅಂದ. ಅದೇ ಅದೇ ನಾನು ಹೇಳುತ್ತಿರುವುದು. ದಿನಕ್ಕೊಂದು ಹುಡುಗಿಯೊಂದಿಗೆ ತಿರುಗುವ ನಿನ್ನಂತಹವನನ್ನು ಯಾರೂ ಮದುವೆಯಾಗುವುದಿಲ್ಲ. ನಾನಂತೂ ನನ್ನ ಜೀವನದಲ್ಲಿ ನಿನ್ನನ್ನು ಒಪ್ಪಿಕೊಳ್ಳುವುದಿಲ್ಲ. ಅವಶ್ಯಕತೆ ಬಂದರೆ ನನ್ನ ಮಗಳನ್ನು ಕರೆದುಕೊಂಡು ನಾನು ಎಲ್ಲಿಗಾದರೂ ಹೋಗಿಬಿಡುತ್ತೇನೆ, ಇಲ್ಲದಿದ್ದರೆ ಸತ್ತು ಹೋಗುತ್ತೇನೆ. ಆದರೆ ನಿನ್ನ ಕೈಯಿಂದ ಮಾತ್ರ ನನ್ನ ಕೊರಳಿಗೆ ತಾಳಿ ಕಟ್ಟಿಸಿಕೊಳ್ಳುವುದಿಲ್ಲ ಅಂದ್ಲು. ಹೋ ಹೌದೇ, ಸತ್ತು ಹೋಗುತ್ತೀಯಾ? ಹಾಗಾದರೆ ಸತ್ತು ಹೋಗು ಎನ್ನುತ್ತಾ ಒಮ್ಮೆಲೆ ಅವಳ ಕುತ್ತಿಗೆಯ ಮೇಲೆ ಅವನ ಮುಷ್ಟಿ ಬಿಗಿಯಿತು. ಬಿಡು ತಾರಕ್ ಎನ್ನುತ್ತಾ ಅವನ ಕೈಗಳನ್ನು ಬಿಡಿಸಿಕೊಳ್ಳಲು ಪ್ರಯತ್ನ ಮಾಡುತ್ತಾ ಇದ್ದಾಳೆ ಸಾಹಿತ್ಯ. ಆದರೆ ತಾರಕ್ ಹೆಚ್ಚು ಹೆಚ್ಚು ತನ್ನ ಹಿಡಿತವನ್ನು ಬಿಗಿಗೊಳಿಸುತ್ತಾ ಅವಳಿಗೆ ಉಸಿರಾಡಲು ಸಾಧ್ಯವಾಗದಂತೆ ಮಾಡಿದ. ಅಷ್ಟರಲ್ಲಾಗಲೇ ಅವಳ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿದ್ದನ್ನು ನೋಡಿ ತನ್ನ ಕೈಯನ್ನು ಸಡಿಲಿಸಿದ. ಅಲ್ಲಿಯವರೆಗೆ ನಿಂತು ಹೋಗಿದ್ದ ಉಸಿರು ಒಮ್ಮೆಲೆ ಮರಳಿ ಬಂದಿದ್ದರಿಂದ ಎದೆಯ ಮೇಲೆ ಕೈಗಳನ್ನು ಇಟ್ಟುಕೊಂಡು ಭಾರವಾಗಿ ಉಸಿರಾಡುತ್ತಿದ್ದಳು ಸಾಹಿತ್ಯ. ವಾಟರ್ ಬಾಟಲ್ ತನ್ನ ಮುಂದೆ ಇಡುತ್ತಾ, ಏಕೆ ಹೀಗೆ ಮಾತನಾಡಿ ನನ್ನನ್ನು ಕೆರಳಿಸುತ್ತೀಯಾ ಅಂದ. ಸಾಹಿತ್ಯ ಆ ಬಾಟಲನ್ನು ತೆಗೆದುಕೊಳ್ಳದೆ ಅವನನ್ನೇ ನೋಡುತ್ತಿದ್ದರೆ ಅವನು ಕೂಡ ಸೋಫಾದಲ್ಲಿ ಅವಳ ಪಕ್ಕದಲ್ಲೇ ಕುಳಿತುಕೊಂಡು ತಾನೇ ಬಾಟಲಿಯ ಕ್ಯಾಪ್ ತೆಗೆದು ಸಾಹಿಗೆ ನೀರು ಕುಡಿಸಿದ. ಸುಮ್ಮನೆ ನೀರು ಕುಡಿದು ಸೋಫಾದಿಂದ ಎದ್ದಳು. ಸ್ಕೂಟಿ ರಿಪೇರಿ ಮಾಡಿಸಬೇಕು ಅಲ್ಲವೇ, ಅದಕ್ಕೆ. ಅದನ್ನು ನಾನು ರಿಪೇರಿ ಮಾಡಿಸಿ ಮನೆಗೆ ಕಳುಹಿಸುತ್ತೇನೆ ಬಿಡು, ಬಾ, ನಿನ್ನನ್ನು ಮನೆಯ ಹತ್ತಿರ ಡ್ರಾಪ್ ಮಾಡುತ್ತೇನೆ ಅಂದ. ನಾನು ಹೋಗುತ್ತೇನೆ ಅಂದ್ಲು. ಏಕೆ ಮತ್ತೆ ಯಾವನೋ ಒಬ್ಬ ಬಂದು ಕಾಟ ಕೊಡಲಿಕ್ಕಾ ಅಂದ. ಸಾಹಿತ್ಯ ಕೋಪದಿಂದ ನೋಡಿದಳು. ನೀನು ಹೇಗೆ ನೋಡಿದರೂ ಇಲ್ಲಿ ಹೆದರುವವರು ಯಾರೂ ಇಲ್ಲ ಬಿಡು, ಬಾ ಅಂದ. ನಾನು ನಿನ್ನೊಂದಿಗೆ ಬರುವುದಿಲ್ಲ ಅಂದ್ಲು. ನಿನ್ನ ಫ್ರೆಂಡ್ ಅದೇ ಆ ರಾಜನೊಂದಿಗೆ ಹೋಗುತ್ತೀಯಾ ಅಂದ ಮತ್ತದೇ ವ್ಯಂಗ್ಯವಾಗಿ. ಸಾಹಿತ್ಯ ತಾರಕ್ನನ್ನು ವಿಚಿತ್ರವಾಗಿ ನೋಡುತ್ತಾ, ಛೇ, ನನಗೆ ಗೊತ್ತು ನಿನ್ನ ಬಗ್ಗೆ, ಅದಕ್ಕಾಗಿಯೇ ಅಲ್ಲವೇ ಆಗ ನನ್ನ ಕೈಗಳನ್ನು ಅಷ್ಟೊತ್ತು ತೊಳೆಸಿದ್ದೀಯಾ ಎಂದಳು ಕೋಪದಿಂದ. ಹೌದು ಮಗು, ನನ್ನ ಮಗುವಿಗೆ ತಾಯಿ, ನನಗೆ ಆಗುವ ಹೆಂಡತಿ ಯಾವನು ಬೇಕು ಅಂದರೆ ಅವನು ಮುಟ್ಟಿದರೆ ನೋಡುತ್ತಾ ಸುಮ್ಮನಿರುತ್ತೇನೆಯೇ? ಅಸಲಿಗೆ ಆಗಲೇ ಅವನನ್ನು ಅಲ್ಲೇ ಕೊಂದು ಬಿಡುತ್ತಿದ್ದೆ. ಆದರೆ ನನ್ನ ಮಗಳನ್ನು ನಿನ್ನನ್ನು ಸೇವ್ ಮಾಡಿದ್ದಾನೆ ಎಂದು ಸುಮ್ಮನಾದೆ. ಹಾಗಾದರೆ ನೀನು ದಿನಕ್ಕೊಬ್ಬಳೊಂದಿಗೆ ರೂಮ್ಗೆ ಹೋದರೆ ತಪ್ಪಿಲ್ಲ, ಆದರೆ ನನ್ನ ಫ್ರೆಂಡ್ ನನ್ನ ಕೈ ಹಿಡಿದರೆ ತಪ್ಪೇ?
ನನ್ನ ಫ್ರೆಂಡ್ ನನ್ನ ಕೈಯನ್ನು ಟಚ್ ಮಾಡಿದರೇನೆ ನನ್ನ ಕೈಗಳನ್ನು ಅಷ್ಟೊತ್ತು ತೊಳೆಸಿದ್ದೀಯಲ್ಲ, ಹಾಗಾದರೆ ನಿನ್ನ ದೇಹವನ್ನೇ ಅಡ್ಡದಾರಿಯಲ್ಲಿ ಜನರು ಮುಟ್ಟಿದಾಗ ಹಾಗಾದರೆ ನಿನಗೆ ಆಗುವ ಹೆಂಡತಿಯಾಗಿ ನಿನ್ನನ್ನು ನಾನು ಯಾವುದರಿಂದ ತೊಳೆಯಬೇಕು ಎಂದಳು ಸಾಹಿತ್ಯ. ಸಾಹಿತ್ಯ, ನೀನು ತುಂಬ ಹೆಚ್ಚು ಮಾತನಾಡ್ತಾ ಇದ್ದೀಯಾ ಅಂದ. ಏ, ಇರುವ ಸತ್ಯ ಹೇಳಿದಾಕ್ಷಣ ಹೆಚ್ಚು ಮಾತನಾಡ್ತಿದ್ದೀನಿ ಅನ್ನಿಸುತ್ತಿದೆಯೇ? ಹಾಂ ಹೇಳು, ನಿನ್ನನ್ನು ಯಾವುದರಿಂದ ತೊಳೆಯಬೇಕು ಅಂದ್ಲು. ಸರಿ, ಈಗ ಏನು ಹೇಳ್ತೀಯಾ, ಬರುತ್ತೀಯಾ ಇಲ್ಲವಾ ಅಂದ. ಹೇಳಿದೆನಲ್ಲ, ನಾನು ನಿನ್ನೊಂದಿಗೆ ಬರುವುದಿಲ್ಲ, ನಾನಾಗಿಯೇ ಹೋಗುತ್ತೇನೆ ಎಂದೆನಲ್ಲ ಅಂದ್ಲು. ನಾನು ನಿನ್ನನ್ನು ಹೋಗಲು ಬಿಡುವುದಿಲ್ಲ ಎಂದೆನಲ್ಲ ಅಂದ. ಅದನ್ನು ಹೇಳಲು ನೀನು ಯಾರು? ನಾನು ಹೋಗುತ್ತಿದ್ದೇನೆ, ಬಾಯ್ ಎನ್ನುತ್ತಾ ಮೇಲಕ್ಕೆ ಎದ್ದಳು. ತಾರಕ್ ತಕ್ಷಣ ಸಾಹಿತ್ಯಾಳ ಕೈಯನ್ನು ಹಿಡಿದು ಮೇಲಕ್ಕೆ ಎಳೆದ ತಕ್ಷಣ ಅವಳು ನೇರವಾಗಿ ಬಂದು ತಾರಕನ ತೊಡೆಯ ಮೇಲೆ ಬಿದ್ದಳು. ತಕ್ಷಣ ತಾರಕ್ ಅವಳ ಸೊಂಟದ ಸುತ್ತಲೂ ಕೈಗಳನ್ನು ಹಾಕಿ ಬಂಧಿಸಿಬಿಟ್ಟನು, ಅವಳು ಎಲ್ಲಿಗೂ ಕದಲದಂತೆ. ಸಾಹಿತ್ಯ ಬಿಡಿಸಿಕೊಳ್ಳಲು ಒದ್ದಾಡುತ್ತಿದ್ದಾಗ ತಾರಕ್ ಅವನ ಕೈಗಳನ್ನು ಸೀರೆಯ ಒಳಗೆ ಸೊಂಟದ ಮೇಲೆ ಕೊಂಡೊಯ್ದ. ಅಲ್ಲಿ ಅವನ ಬೆರಳುಗಳಿಂದ ಸಣ್ಣಗೆ ಚಿವುಟಿದನು. ಯಾವಾಗ ಅವನ ಕೈ ಅವಳ ಸೊಂಟವನ್ನು ನೇರವಾಗಿ ಸ್ಪರ್ಶಿಸಿತೋ ಆಗಲೇ ಒದ್ದಾಡುವುದನ್ನು ನಿಲ್ಲಿಸಿದಳು. ಗಟ್ಟಿಯಾಗಿ ಕಣ್ಣುಗಳನ್ನು ಮುಚ್ಚಿಕೊಂಡಳು ಸಾಹಿ. ಕಣ್ಣುಗಳನ್ನು ಗಟ್ಟಿಯಾಗಿ ಮುಚ್ಚಿ ಟೆನ್ಷನ್ ಪಡುತ್ತಿರುವ ಸಾಹಿಯ ಮುಖವನ್ನು ನೋಡುತ್ತಾ ನಿಧಾನವಾಗಿ ಅವಳ ಮುಖದ ಮೇಲೆ ಬಾಯಿಯಿಂದ ಗಾಳಿಯನ್ನು ಊದಿದನು ಲೈಟಾಗಿ. ಒಂದು ಕಡೆ ಅವನ ಬೆಚ್ಚನೆಯ ಉಸಿರು ಅವಳ ಮುಖದ ಮೇಲೆ ತಿರುಗಾಡುತ್ತಾ ಕಚಗುಳಿ ಇಡುತ್ತಿದ್ದರೆ, ಇನ್ನೊಂದು ಕಡೆ ಅವಳ ಸಣ್ಣ ಸೊಂಟದ ಮೇಲೆ ಅವನ ಮೃದುವಾದ ಸ್ಪರ್ಶ ಅವಳನ್ನು ಮತ್ತೊಂದು ಲೋಕಕ್ಕೆ ಕರೆದುಕೊಂಡು ಹೋಯಿತು. ಟೆನ್ಷನ್ನಿಂದ ತನ್ನ ಕೈಗಳಿಂದ ಅವನ ಶರ್ಟನ್ನು ಹಿಡಿದುಕೊಂಡು ಕಣ್ಣುಗಳನ್ನು ತೆರೆದು ಹೆದರಿದ ನೋಟದಿಂದ ಅವನನ್ನು ನೋಡುತ್ತಿರುವ ಸಾಹಿತ್ಯಾಳ ಮುಖಕ್ಕೆ ಅತಿ ಹತ್ತಿರ ಬಂದು ಅವನ ತುಟಿಗಳನ್ನು ಅವಳ ತುಟಿಗಳಿಗೆ ತಾಗುವಷ್ಟು ಹತ್ತಿರ ಇಟ್ಟನೇ ಹೊರತು ಮುತ್ತು ಕೊಡಲಿಲ್ಲ ತಾರಕ್. ಅಷ್ಟು ಹತ್ತಿರ ಬಂದು ನಿಂತ ತಾರಕ್ನನ್ನು ನೋಡುತ್ತಾ ಕಣ್ರೆಪ್ಪೆಗಳನ್ನು ಪಟಪಟ ಎಂದು ಬಡಿಸಿದಳು ಸಾಹಿತ್ಯ. ಪ್ರತಿ ಬಾರಿಯಂತೆ ಈ ಬಾರಿಯೂ ಅವಳ ಸುಂದರ ಕಣ್ಣುಗಳ ಮೋಡಿಗೆ ತಾರಕ್ ಸಿಕ್ಕಿಬಿದ್ದನು. ಈಗ ಹೇಳು, ನಾನಾರು ಎಂದು ಮಾತನಾಡುತ್ತಿದ್ದರೆ ಅವನ ತುಟಿಗಳು ಅವಳ ತುಟಿಗಳನ್ನು ತಾಗುತ್ತಿದ್ದವು. ಅವನ ತುಟಿಗಳು ಅವಳ ತುಟಿಗಳನ್ನು ತಾಗುತ್ತಿದ್ದಾಗ ಅವಳ ಹೃದಯ ಬಡಿತದ ವೇಗ ಹೆಚ್ಚಾಯಿತು. ಅವನ ಕಣ್ಣುಗಳೊಳಗೆ ನೋಡುತ್ತಾ ಪ್ಲೀಸ್ ತಾರಕ್ ಬಿಡು ಎನ್ನಬೇಕಿತ್ತು, ಆದರೆ ಬಾಯಿಯಿಂದ ಮಾತು.
ಹೊರಗೆ ಬರಲಿಲ್ಲ. ಅವಳ ಟೆನ್ಷನ್ನನ್ನು ಎಂಜಾಯ್ ಮಾಡುತ್ತಾ ನಡುಗುತ್ತಿರುವ ಅವಳ ತುಟಿಗಳನ್ನು ಕಾರ್ನರ್ನಿಂದ ಕಿಸ್ ಮಾಡಲು ಶುರು ಮಾಡಿದ ತಕ್ಷಣ ಸಾಹಿತ್ಯಳ ಬ್ಯಾಗ್ನಲ್ಲಿರುವ ಫೋನ್ ರಿಂಗ್ ಆಯಿತು. ಫೋನ್ ರಿಂಗ್ ಸೌಂಡಿಗೆ ಅಲ್ಲಿಯವರೆಗೂ ಇದ್ದ ಮಂಪರು ಮರೆಯಾಗಿ ಬಿಡಲು ಗಾಬರಿಯಾಗಿ ಅವನ ಮೇಲಿಂದ ಎದ್ದು ಫೋನ್ಗಾಗಿ ಟೇಬಲ್ ಮೇಲಿದ್ದ ಬ್ಯಾಗ್ ಹತ್ತಿರಕ್ಕೆ ಹೋಗುತ್ತಿದ್ದಾಗ ತಾರಕ್ ಕೂಡ ಅವಳ ಜೊತೆಗೆ ಎದ್ದು ಹಿಂದೆಯೇ ಬಂದನು. ಬ್ಯಾಗ್ನಿಂದ ಹೊರಗೆ ತೆಗೆಯುವಷ್ಟರಲ್ಲಿ ಕಟ್ಟಾಗಿದ್ದ ಫೋನನ್ನು ಓಪನ್ ಮಾಡಿ ನಂಬರ್ ನೋಡಿ ಸೈಲೆಂಟಾಗಿ ಏನೋ ಮೆಸೇಜ್ ಮಾಡಿ ಮತ್ತೆ ಫೋನನ್ನು ಬ್ಯಾಗ್ನಲ್ಲಿ ಇಟ್ಟುಬಿಟ್ಟಳು. ತಾರಕ್ ಅವಳನ್ನು ನೋಡುತ್ತಾ ಯಾರು ಎಂದು ಕೇಳಿದರೆ ನಿನಗೆ ಅನಾವಶ್ಯಕ ಎಂದು ಸಾಹಿತ್ಯ ರೂಮ್ನಿಂದ ಕೋಪವಾಗಿ ಹೊರಗೆ ಬಂದು ಬಿಟ್ಟಳು. ತಾರಕನ ಅಹಂಕಾರಕ್ಕೆ ನೋವಾಗಿ ಛೆ, ಇವಳಿಗೆ ಎಷ್ಟು ಸಾರಿ ಹೇಳಿದರೂ ಕೇಳುತ್ತಿಲ್ಲ. ಮಾತುಗಳಿಂದಲ್ಲ, ಇವಳಿಗೆ ಹೇಗೆ ಹೇಳಬೇಕೋ ಹಾಗೆ ಹೇಳಿದರೇನೆ ಕರೆಕ್ಟ್ ಎಂದುಕೊಂಡು ತಾರಕ್ ಕೂಡ ಸಾಹಿತ್ಯಳ ಹಿಂದೆಯೇ ಕಾರ್ ಕೀಸ್ ತೆಗೆದುಕೊಂಡು ಹೊರಗೆ ಬಂದನು. ಅವನು ಪಾರ್ಕಿಂಗ್ನಿಂದ ಕಾರ್ ತೆಗೆದುಕೊಂಡು ಬರುವಷ್ಟರಲ್ಲಿ ಗೇಟ್ ಹೊರಗೆ ಸಾಹಿಗಾಗಿ ಕಾಯುತ್ತಿದ್ದ ರಾಜ್ ಸಾಹಿ ಸ್ಕೂಲ್ನಿಂದ ಹೊರಗೆ ಬಂದ ತಕ್ಷಣ, ಏನು ಸಾಹಿ ಬೇಗ ಬಾ ಎಂದು ಮೆಸೇಜ್ ಮಾಡಿದೆ, ಆ ಗಾಬರಿ ಏನು, ಎಲ್ಲವೂ ಓಕೆನಾ ಅಂತ ಅವನ ಗಾಬರಿಯನ್ನು ಒಳಗೆ ಮರೆಮಾಚುತ್ತಾ ನಾರ್ಮಲ್ ಆಗಿ ಕೇಳಿದನು. Nothing Raj, I am okay ಅಂದ್ಲು. ಆದರೆ ಹಣೆಯ ಮೇಲೆ ಆ ಬೆವರಿನ ಹನಿಗಳೇಕೆ ಅಂದ. ಏನಿಲ್ಲ ಬಿಡು, ಸ್ವಲ್ಪ ತಲೆನೋವು ಇದೆ ಅಂದ್ಲು. ಸರಿ ಬಾ, ಹಾಗೆ ಹೊರಗೆ ಹೋಗೋಣ ಎಂದು ರಾಜ್ ಹೇಳಿದ ತಕ್ಷಣ ಓಕೆ ಬಾ ಎಂದು ಬೈಕ್ ಏರಿ ಹೊರಟು ಹೋದಳು ಸಾಹಿತ್ಯ. ಹಿಂದೆಯೇ ಬಂದ ತಾರಕ್ನನ್ನು ನೋಡದೆಯೇ. ಅದನ್ನು ನೋಡುತ್ತಿರುವ ತಾರಕ್ ಕಣ್ಣುಗಳಲ್ಲಿ ಕಿಡಿಗಳನ್ನು ಉಗುಳುತ್ತಾ, ಇವಳಿಗೆ ಎಷ್ಟು ಧೈರ್ಯ, ನಾನು ಇಷ್ಟು ಹೇಳಿದರೂ ಕೂಡ ಅವನ ಬೈಕ್ ಏರಿದ್ದಾಳಲ್ಲ ಎಂದುಕೊಂಡು ಅವರ ಹಿಂದೆಯೇ ಕಾರ್ನಲ್ಲಿ ಫಾಲೋ ಮಾಡಿದನು. ಅವರ ಬೈಕ್ ಹಿಂದೆಯೇ ಬರುತ್ತಿರುವ ತಾರಕ್ನನ್ನು ಗಮನಿಸಲಿಲ್ಲ ಸಾಹಿತ್ಯ. ತಾರಕ್ ತನ್ನನ್ನು ಭಾವಿ ಪತ್ನಿ ಎಂದ ಮಾತುಗಳೇ ಅವಳಿಗೆ ಪದೇ ಪದೇ ನೆನಪಾಗುತ್ತಿತ್ತು. ಮೊನ್ನೆ ತಾನೇ ಹತ್ತಿರವಿದ್ದು ಮದುವೆ ಮಾಡುವುದಾಗಿ ಹೇಳಿದನು, ಇಂದು ನಾನೇ ನಿನ್ನ ಪತಿ ಎನ್ನುತ್ತಿದ್ದಾನೆ. ಅಸಲಿಗೆ ಇಂತಹ ಮಾತುಗಳ ಮೇಲೆ ನಿಲುವು ಇಲ್ಲದ ಸ್ವಭಾವದ ವ್ಯಕ್ತಿಯನ್ನು ಮದುವೆಯಾದರೆ ಜೀವನ ಪರ್ಯಂತ ಇವನನ್ನು ಹೇಗೆ ಸಹಿಸುವುದು? ಕೇವಲ ರಾಜ್ ನನ್ನ ಕೈಯನ್ನು ಸ್ಪರ್ಶಿಸಿದ ತಕ್ಷಣವೇ ಸಹಿಸಲಾಗಲಿಲ್ಲ. ಆದರೆ ತಾನು ಮಾಡಿದ ತಪ್ಪುಗಳು ಅವನಿಗೆ ತಪ್ಪುಗಳಾಗಿ ಅನ್ನಿಸುವುದಿಲ್ಲವೇ ಎಂದು ಆಲೋಚಿಸುತ್ತಾ ಇದ್ದಾಳೆ. ಬೈಕ್ ಏರಿದ್ದಾಳೆ ನಿಜ, ಆದರೆ ಅಲ್ಲಿಂದೀಚೆಗೆ ಹತ್ತಿರ ಹತ್ತಿರ 15 ನಿಮಿಷಗಳಾಗುತ್ತಿದ್ದರೂ ಕೂಡ ಒಂದು ಬಾರಿಯೂ ಏನೂ ಮಾತನಾಡದ ಸಾಹಿಯನ್ನು ಫ್ರಂಟ್ ಮಿರರ್ನಲ್ಲಿ ನೋಡುತ್ತಾ, ನಿಜವಾಗಿಯೂ ಹೀರೋ ತಾರಕ್ ಅವರು ಸಾಹಿಗೆ ಹಸ್ಬೆಂಡೇನಾ? ಆದರೆ ಇಷ್ಟು ದಿನ ಕನಿಷ್ಠ ಇವರನ್ನು ನೋಡಿಕೊಳ್ಳದ ಅವನು ಈಗೇಕೆ ಸಡನ್ನಾಗಿ ಸಾಹಿತ್ಯಳ ಮುಖದಲ್ಲಿ ಕೂಡ ಅವನ ಬಗ್ಗೆ ಪ್ರೀತಿ ಕಾಣಿಸಲಿಲ್ಲ ನನಗೆ. ಒಂದು ವೇಳೆ ನಾನು ನೋಡಲು ಸಾಧ್ಯವಾಗದಿದ್ದರೂ ನಿಜವಾಗಿಯೂ ಸಾಹಿತ್ಯ ಮನಸ್ಸಿನಲ್ಲಿ ಅವನು. ಒಂದು ವೇಳೆ ಎರಡನೆಯದೇ ನಿಜವಾದರೆ ಹೇಗಾದರೂ ಸಾಹಿತ್ಯಳನ್ನು ಒಪ್ಪಿಸಿ ನನ್ನ ಜೀವನಕ್ಕೆ ಸಂತೋಷದಿಂದ ಸ್ವಾಗತಿಸುತ್ತೇನೆ. ಒಂದು ವೇಳೆ ಅವರಿಬ್ಬರಿಗೂ ಒಬ್ಬರ ಮೇಲೆ ಒಬ್ಬರಿಗೆ ಪ್ರೀತಿ ಇದ್ದರೆ ಅಂತ ಆ ಊಹೆಯನ್ನು ಸಹಿಸಿಕೊಳ್ಳಲು ಆಗುತ್ತಿಲ್ಲ ರಾಜ್ಗೆ. ರಾಜ್ ಸರಿಯಾಗಿ 2 ವರ್ಷಗಳ ಹಿಂದೆ ಸಾಹಿತ್ಯಳನ್ನು ನೋಡಿದನು. ರಾತ್ರಿ ಹೊತ್ತು ಮಳೆಯಲ್ಲಿ ನೆನೆದು ಫುಲ್ ಫೀವರ್ನಿಂದ ಅಳುತ್ತಿದ್ದ 1 ವರ್ಷದ ಪಾಪುವೊಂದಿಗೆ, ಅಂದರೆ ಕ್ಯೂಟಿ ಈಗ ಓದುತ್ತಿರುವ ಪ್ರಿನ್ಸಿಪಾಲ್ ಅವರ ಮನೆಗೆ ಬಂದಿದ್ದಳು ಸಾಹಿತ್ಯ. ಕ್ಯೂಟಿ ಅವರ ಪ್ರಿನ್ಸಿಪಾಲ್ ಅವರ ಮಗನೇ ಈ ರಾಜ್. ಆಗ ರಾಜ್ ಇನ್ನೂ ಸ್ವಂತ ಹಾಸ್ಪಿಟಲ್ ಓಪನ್ ಮಾಡಿರಲಿಲ್ಲ. ಅಲ್ಲಿಯೇ ಒಂದು ಹಾಸ್ಪಿಟಲ್ನಲ್ಲಿ ಡ್ಯೂಟಿ ಡಾಕ್ಟರ್ ಆಗಿ ಪ್ರಾಕ್ಟೀಸ್ ಮಾಡುತ್ತಿದ್ದನು. ಅಂತಹ ರಾತ್ರಿ ಮಳೆಯಲ್ಲಿ ನೆನೆದು ನಡುಗುತ್ತಾ ಅಳುತ್ತಿದ್ದ ಪಾಪುವನ್ನು ಕರೆದುಕೊಂಡು ಬಂದು ಪ್ರಿನ್ಸಿಪಾಲ್ ಅವರ ಮುಂದೆ ಇಟ್ಟು, ನನ್ನ ಮಗಳಿಗೆ ಸಡನ್ನಾಗಿ ಫೀವರ್ ಹೆಚ್ಚಾಗಿದೆ ಎಂದು, ಇಂತಹ ರಾತ್ರಿ ಹೊತ್ತು ಈ ಮಳೆಯಲ್ಲಿ ಹೊಸ ಜಾಗದಲ್ಲಿ ಎಲ್ಲಿಗೆ ಹೋಗಬೇಕೆಂದು ತಿಳಿಯದೆ ಬಂದ ಕೆಲವೇ ದಿನಗಳಲ್ಲಿ ತನ್ನನ್ನು ಸ್ವಂತ ಮಗಳಂತೆ ಆದರಿಸಿದ ಪ್ರಿನ್ಸಿಪಾಲ್ ಮನೆಗೆ ಬಂದು ಅವರ ಮಗನನ್ನು ನೋಡುವಂತೆ ಕೈಜೋಡಿಸಿ ಬೇಡಿಕೊಂಡಳು. ಸಾಹಿತ್ಯ ಅವರು ಆ ಊರಿಗೆ ಬಂದಾಗಿನಿಂದ ಸಾಹಿತ್ಯಳನ್ನು, ಅವಳ ಅಪ್ಪ ಅಮ್ಮನನ್ನು ಹತ್ತಿರದಿಂದ ನೋಡಿದ ಶಶಿ ಆ ಪರಿಸ್ಥಿತಿಗಳಲ್ಲಿ ಸಾಹಿತ್ಯಳನ್ನು ನೋಡಿದ ತಕ್ಷಣ ಪಾಪ ಎಂದು ಅನಿಸಿ ಮೊದಲಿಗೆ ಪಾಪುವನ್ನು ಮನೆಯಲ್ಲೇ ಇದ್ದ ರಾಜ್ ಹತ್ತಿರ ಕರೆದುಕೊಂಡು ಹೋಗಿ ಪಾಪುವನ್ನು ನೋಡುವಂತೆ ಹೇಳಿ, ನೆನೆದ ಒದ್ದೆ ಬಟ್ಟೆಗಳೊಂದಿಗೆ ಚಳಿಗೆ ನಡುಗಿ ಹೋಗುತ್ತಿದ್ದ ಸಾಹಿತ್ಯಳನ್ನು ತನ್ನ ರೂಮ್ಗೆ ಕರೆದುಕೊಂಡು ಹೋಗಿ ಅವಳ ಹತ್ತಿರವಿದ್ದ ಸೀರೆಗಳಲ್ಲಿ ಒಂದು ಹೊಸ ಸೀರೆಯನ್ನು ತೆಗೆದುಕೊಟ್ಟು ಉಟ್ಟುಕೊಳ್ಳುವಂತೆ ಹೇಳಿ ಪಾಪು ಹತ್ತಿರ ಬಂದಳು ಶಶಿ, ಅಂದರೆ ಪ್ರಿನ್ಸಿಪಾಲ್ ಅವರು. ಪ್ರಿನ್ಸಿಪಾಲ್ ಅವರ ಪತಿ ರಾಜ್ಗೆ 10 ವರ್ಷ ವಯಸ್ಸಿದ್ದಾಗಲೇ ಆರೋಗ್ಯ ಸಮಸ್ಯೆಯಿಂದ ನಿಧನರಾದರು. ಸಿಂಗಲ್ ಪೇರೆಂಟ್ ಆಗಿ ಒಬ್ಬ ತಾಯಿ ಎಷ್ಟು ಸಫರ್ ಆಗುತ್ತಾರೋ ಅಂತ ಅವಳಿಗೆ ಚೆನ್ನಾಗಿ ತಿಳಿದಿದೆ. ಆದುದರಿಂದಲೇ ಸಾಹಿತ್ಯಳ ಮೇಲೆ ಗೌರವ ಶಶಿಗೆ. ಸಾಹಿತ್ಯ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಹೈದರಾಬಾದ್ನಿಂದ ಬಂದ ನಂತರ ಏನು ನಡೆಯಿತು ಎಂಬುದನ್ನು ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಅಂತಹ ಸಿಚುಯೇಷನ್ನಲ್ಲಿ ಸಾಹಿತ್ಯಳನ್ನು ನೋಡಿದ ತಕ್ಷಣ ರಾಜ್ಗೆ ಕರುಣೆ ಮೂಡುವ ಬದಲು ಪ್ರೀತಿ ಮೂಡಿತು. ಆದರೆ ಕ್ಯೂಟಿಯನ್ನು ನೋಡಿ ಇನ್ನೊಬ್ಬರ ಪತ್ನಿಯನ್ನು ಆಶಿಸುವುದು ತಪ್ಪು ಎಂದು ತಪ್ಪದೇ ತನ್ನ ಮನಸ್ಸನ್ನು ಒಪ್ಪಿಸಿ ಆ ನಂತರ ಅವಳನ್ನು ದೂರದಿಂದಲೇ ಆರಾಧಿಸುತ್ತಾ ಬಂದನು.
ಆದರೆ ಇಷ್ಟು ದಿನಗಳಿಂದ ಸಾಹಿಗಾಗಿ ಪಾಪುಗಾಗಿ ಯಾರೂ ಅವಳ ಲೈಫ್ಗೆ ಬರದ ಕಾರಣದಿಂದ ಅವನಲ್ಲಿ ಮತ್ತೆ ಆಸೆ ಶುರುವಾಯಿತು. ಅಸಲಿಗೆ ಈಗ ಅವನು ವೈಜಾಗ್ನಿಂದ ಅರಕು ಬಂದ ಕಾರಣವೂ ಅದೇ. ಸಾಹಿತ್ಯಳ ಮನಸ್ಸು ತಿಳಿದುಕೊಂಡು ಅವನ ಜೀವನಕ್ಕೆ ಆಹ್ವಾನಿಸೋಣ ಎಂದು. ಆದರೆ ಅವನು ಬರುತ್ತಿದ್ದ ದಾರಿಯಲ್ಲೇ ಸಾಹಿತ್ಯ ಹಾಗೆ ಸಫರ್ ಆಗುವುದು, ಜೊತೆಗೆ ತಾರಕ್ ಬಂದು ಕ್ಯೂಟಿಗೆ ತಂದೆ ಎನ್ನುವುದರೊಂದಿಗೆ ಅವನ ಆಸೆ ಆಸೆಯಾಗಿಯೇ ಉಳಿದು ಹೋಯಿತು. ಸಾಹಿತ್ಯಳನ್ನು ತಾರಕ್ನೊಂದಿಗೆ ಕಳುಹಿಸಿ ಮನೆಗೆ ಹೋಗುತ್ತಿದ್ದ ಅವನಿಗೆ ಸಡನ್ನಾಗಿ ಸಾಹಿತ್ಯ ಮೆಸೇಜ್ ಮಾಡಿ ಬರುವಂತೆ ಹೇಳಿದ ತಕ್ಷಣ ಅವಸರದಿಂದ ಸ್ಕೂಲ್ ಹತ್ತಿರಕ್ಕೆ ಬಂದ ಅವನು ಸಾಹಿತ್ಯಳಲ್ಲಿರುವ ಗಾಬರಿಯನ್ನು ನೋಡಿ ಸಾಹಿಗೆ ತಾರಕ್ ಎಂದರೆ ಇಷ್ಟ ಇಲ್ಲವೇನೋ ಎಂಬ ನಿರ್ಧಾರಕ್ಕೆ ಬಂದನು. ಹಾಗೆ ಅವನ ಮನಸ್ಸಿನಲ್ಲಿರುವ ಮಾತನ್ನು ಸಾಹಿಗೆ ಹೇಳೋಣ ಎಂದುಕೊಳ್ಳುತ್ತಲೇ ಬೈಕನ್ನು ಒಂದು ಕಾಫಿ ಶಾಪ್ ಮುಂದೆ ನಿಲ್ಲಿಸಿದನು ರಾಜ್. ತಾರಕ್ ಬಗ್ಗೆ ಆಲೋಚನೆಯಲ್ಲಿದ್ದ ಸಾಹಿತ್ಯ ಎಲ್ಲಿಗೆ ಬಂದಿದ್ದೇವೆ ಎಂಬುದನ್ನು ಕೂಡ ನೋಡದೆ ಬೈಕಿಳಿದು ಮುಂದೆ ನೋಡಿದ ತಕ್ಷಣ, ಇದೇನು ರಾಜ್ ಇಲ್ಲಿಗೆ ಕರೆದುಕೊಂಡು ಬಂದೆ ಎಂದಳು. ತಲೆನೋವು ಇದೆ ಎಂದು ಹೇಳಿದೆಯಲ್ಲ ಸಾಹಿ, ಕಾಫಿ ಕುಡಿದು ಹೋಗೋಣ ಬಾ ಎನ್ನುತ್ತಾ ಅವನು ಮುಂದೆ ಹೋದರೆ ಅವನ ಹಿಂದೆಯೇ ಒಳಗಡೆಗೆ ಹೋದಳು ಸಾಹಿತ್ಯ ಕೂಡ. ಇವರಿಬ್ಬರನ್ನು ಫಾಲೋ ಮಾಡುತ್ತಾ ಬಂದ ತಾರಕ್ ಕೋಪದಿಂದ, ಹೋ ಈಗ ಇವರಿಗೆ ಕಾಫಿ ಬೇಕೇ ಎನ್ನುತ್ತಾ ತಾನು ಕಾರ್ ಇಳಿಯುವ ಮೊದಲು ಮುಖಕ್ಕೆ ಮಾಸ್ಕ್ ಅಡ್ಜಸ್ಟ್ ಮಾಡಿಕೊಂಡು ಕಾರ್ ಇಳಿದು ಕಾಫಿ ಶಾಪ್ ಒಳಗೆ ಹೋದನು ತಾರಕ್. ಸಾಹಿತ್ಯ ಅವರು ಕೂತಿದ್ದ ಟೇಬಲ್ಗೆ ಎರಡು ಟೇಬಲ್ಗಳ ಗ್ಯಾಪ್ ಕೊಟ್ಟು ತಾನು ಒಂದು ಟೇಬಲ್ ಹತ್ತಿರ ಕೂತು ಕೋಲ್ಡ್ ಕಾಫಿ ಆರ್ಡರ್ ಮಾಡಿದನು ತಾರಕ್. ರಾಜ್ ಹ್ಯಾಂಡ್ ವಾಶ್ಗೆ ಹೋಗಿದ್ದಾಗ ಏನೋ ಆಲೋಚಿಸುತ್ತಾ ತಲೆಯನ್ನು ಪಕ್ಕಕ್ಕೆ ತಿರುಗಿಸಿದ ಸಾಹಿತ್ಯಗೆ ತನ್ನನ್ನೇ ನೋಡುತ್ತಿದ್ದ ತಾರಕ್ ಕಾಣಿಸಿದನು. ಮಾಸ್ಕ್ ಹಾಕಿಕೊಂಡಿದ್ದರೂ ತಾರಕ್ನನ್ನು ಸುಲಭವಾಗಿ ಗುರುತಿಸಿದಳು ಸಾಹಿತ್ಯ. ಏಕೆಂದರೆ ಒಂದು ಕಾಲದ ಫೇವ್ರೆಟ್ ಹೀರೋ ಜೊತೆಗೆ ತನ್ನ ಫಸ್ಟ್ ಕ್ರಶ್, ಅದು ಅಲ್ಲದೆ ಕ್ಯೂಟಿ ಕಣ್ಣುಗಳು ತಾರಕ್ ಕಣ್ಣುಗಳು ಆ್ಯಸ್ it is ಇರುತ್ತವೆ. ಅದಕ್ಕೆ ತನ್ನನ್ನೇ ಕೋಪದಿಂದ ನೋಡುತ್ತಿರುವ ಆ ಕಣ್ಣುಗಳನ್ನು ನೋಡಿ, ಓಹೋ ನಮ್ಮನ್ನು ಫಾಲೋ ಮಾಡುತ್ತಾ ಬಂದೆಯಾ ಹೀರೋ, ಈಗ ಹೇಳುತ್ತೇನೆ ನಿನ್ನ ಕೆಲಸ ಎಂದು ಮನಸ್ಸಿನಲ್ಲಿಯೇ ನಕ್ಕಳು ಸಾಹಿತ್ಯ. ಈ ಕತೆ ಇನ್ನು ಮುಂದುವರಿಯಲಿದೆ ಫ್ರೆಂಡ್ಸ್. ವಿಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹಾಗೆ ಸ್ಟೋರಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮಗೆ ಸಪೋರ್ಟ್ ಮಾಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.